Indian table setup ಮಾಡುವ ವಿಧಾನ. Indian table setup. ಹೋಟೆಲ್ನಲ್ಲಿ ಆಹಾರವನ್ನು ಬಡಿಸಲು ಯಾವ ರೀತಿ ಟೇಬಲ್ ಸೆಟ್ ಮಾಡಬೇಕು, ಇದು ಯಾವ ರೀತಿಯ ಆಹಾರವಿದೆ ಅದರ ಮೇಲೆ ಅವಲಂಬಿಸಿರುತ್ತದೆ. ಜಪಾನೀಸ್, ಚೈನೀಸ್, ಕಾಂಟಿನೆಂಟಲ್, ಇಂಡಿಯನ್ ಇತ್ಯಾದಿಗಳಿಗೆ ಬೇರೆ ಬೇರೆ ರೀತಿಯ ಟೇಬಲ್ಗಳನ್ನು ಸೆಟ್ ಮಾಡಲಾಗುತ್ತದೆ. ಇಂದು ನಾವು ಇಂಡಿಯನ್ ಆಹಾರಕ್ಕೆ ಟೇಬಲ್ ಹೇಗೆ ಸೆಟ್ ಮಾಡಬೇಕು ಎನ್ನುವುದನ್ನು ನೋಡೋಣ. ಇಂಡಿಯನ್ ಟೇಬಲ್ ಅನ್ನು ಸೆಟಪ್ ಮಾಡಲು ನಿಮಗೆ ಬೇಕಾಗಿದೆ ಟೇಬಲ್ ಮತ್ತು chair, bud vase, cruet set, table mat, AP spoon, AP fork, AP knife, side plate, ನ್ಯಾಪ್ಕಿನ್ಗಳು, highball glass. ಎಲ್ಲದಕ್ಕಿಂತ ಮೊದಲು ಎಲ್ಲ ಕುರ್ಚಿಗಳನ್ನು ಹಿಂದಕ್ಕೆ ಇಡಿ. ಟೇಬಲ್ ಅಲುಗಾಡುತ್ತಿದೆಯೇ ಎಂದು ಪರಿಶೀಲಿಸಿ. ಅಲುಗಾಡುತ್ತಿದ್ದರೆ ಅದನ್ನು ಸರಿಪಡಿಸಿ. ಮೇಜಿನ ಕೆಳಗೆ ಯಾವುದೇ ಧೂಳು ಅಥವಾ ಕೊಳಕು ಇದೆಯೇ ಎಂದೂ ಸಹ ಪರಿಶೀಲಿಸಿ. ರೆಸ್ಟೋರೆಂಟ್ನಲ್ಲಿರುವ ಟೇಬಲ್ ಮತ್ತು ಚೇರ್ಗಳನ್ನು ಎಲ್ಲಿ ಮತ್ತು ಹೇಗೆ ಇಡಬೇಕು ಎಂಬುದನ್ನು ಫ್ಲೋರ್ ಪ್ಲಾನಿಂಗ್ನಲ್ಲಿ ಹೇಳಲಾಗಿದೆ. ಅದೇ ರೀತಿಯಲ್ಲಿ ಅವುಗಳನ್ನು ಜೋಡಿಸಿ. ನಂತರ ಕೆಮಿಕಲ್ ಸ್ಪ್ರೇಗಳನ್ನು ಬಳಸಿ ಟೇಬಲ್ ಅನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ. ಯಾವುದೇ ಮೂಲೆಗಳನ್ನು ಬಿಡದಂತೆ ಸ್ವಚ್ಛ ಮಾಡುವುದನ್ನು ಮರೆಯಬೇಡಿ. ಈಗ ಟೇಬಲ್ನ ಮಧ್ಯದಲ್ಲಿ ಬಡ್ ವಾಸ್ ಮತ್ತು ಕ್ರುಯೆಟ್ ಸೆಟ್ನಂತಹ ಅಕಂಪನಿಮೆಂಟ್ಗಳನ್ನು ಈ ರೀತಿಯಲ್ಲಿ ಜೋಡಿಸಿ. ಈಗ ಪ್ರತಿ ಚೇರ್ ಮುಂದೆ ಟೇಬಲ್ ಮ್ಯಾಟ್ಗಳನ್ನು ಇಡಿ. ಮ್ಯಾಟ್ಗಳನ್ನು ಟೇಬಲ್ನ ತುದಿಯಲ್ಲಿ ಹಾಕಬೇಕೆಂದು ನೆನಪಿನಲ್ಲಿಡಿ. ಈಗ ಕಟ್ಲರಿಯ ಸರದಿ. ಕವರ್ನ ಬಲಭಾಗದಲ್ಲಿ ಎಪಿ ಸ್ಪೂನ್, ಎಪಿ ನೈಫ್, ನಂತರ ಕವರ್ನ ಎಡಭಾಗದಲ್ಲಿ ಎಪಿ ಫೋರ್ಕ್ ಇಡಿ. ಇದೇ ರೀತಿಯಲ್ಲಿ ಎಲ್ಲ ಕವರ್ಗಳ ಮೇಲೆ ಕಟ್ಲರಿಯನ್ನು ಇಡಿ. ಎಲ್ಲ ಕಟ್ಲರಿಗಳನ್ನು ಟೇಬಲ್ ಮ್ಯಾಟ್ನಿಂದ 1 ಇಂಚಿನ ದೂರದಲ್ಲಿ ಇಡಬೇಕು ಮತ್ತು ಕಟ್ಲರಿಯನ್ನು ಇಡುವಾಗ ಅಥವಾ ಅತಿಥಿಗೆ ನೀಡುವಾಗ ಅದು ಕೆಳಭಾಗದಿಂದ ಮಾತ್ರ ಹಿಡಿದುಕೊಳ್ಳುವಂತೆ ಇರಬೇಕು ಹೊರತು ಮೇಲಿನಿಂದಲ್ಲ ಎಂಬುದನ್ನು ನೆನಪಿನಲ್ಲಿಡಿ.
ನಂತರ ಸೈಡ್ ಪ್ಲೇಟ್ ಅನ್ನು ಈ ರೀತಿ ಹಿಡಿದು ಟೇಬಲ್ ಮ್ಯಾಟ್ನ ಎಡಭಾಗದಲ್ಲಿ ಟೇಬಲ್ನ ಕಾರ್ನರ್ನಿಂದ 1 ಇಂಚು ದೂರದಲ್ಲಿ ಇಡಿ. ಉಳಿದ ಸೈಡ್ ಪ್ಲೇಟ್ಗಳನ್ನು ಇದೇ ರೀತಿಯಲ್ಲಿ ಜೋಡಿಸಿ. ನಂತರ ಹೈಬಾಲ್ ಗ್ಲಾಸ್ ಅನ್ನು ಸಾಲ್ವರ್ನಲ್ಲಿ ಇಟ್ಟುಕೊಳ್ಳಿ ಮತ್ತು ಅದನ್ನು ಟೇಬಲ್ ಮೇಲೆ ಇಟ್ಟಿರುವ ನೈಫ್ನ ತುದಿಯ ಹತ್ತಿರ ಅಥವಾ ಅದರಿಂದ ಸ್ವಲ್ಪ ಮೇಲೆ ಇಡಿ. ಪ್ರತಿಯೊಂದು ಗ್ಲಾಸ್ ಅನ್ನು ಇದೇ ರೀತಿಯಲ್ಲಿ ಜೋಡಿಸಿ. ಕೊನೆಯಲ್ಲಿ ಈಗ ಮಡಿಸಿದ ನ್ಯಾಪ್ಕಿನ್ ಅನ್ನು ಪ್ರತಿ ಕವರ್ನ ಮಧ್ಯದಲ್ಲಿ ಇಡಿ. ಟೇಬಲ್ ಸೆಟ್ ಮಾಡುವಾಗ ಈ ಕೆಳಗಿನವುಗಳ ಬಗ್ಗೆ ನೆನಪಿನಲ್ಲಿಟ್ಟುಕೊಳ್ಳಿ. ಟೇಬಲ್ ಸೆಟ್ ಮಾಡುವ ಮೊದಲು ಟೇಬಲ್, ಚೇರ್ಗಳು ಮತ್ತು ಬಳಸಬೇಕಾದ ಎಲ್ಲ ವಸ್ತುಗಳು ಉತ್ತಮ ಸ್ಥಿತಿಯಲ್ಲಿವೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ನೀವೂ ಸಹ ನಿಮ್ಮ ಮನೆಯಲ್ಲಿ ಇಂಡಿಯನ್ ಟೇಬಲ್ ಸೆಟ್ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರ ಜೊತೆ ಇದರಲ್ಲಿ ಬಳಸುವ ಕಟ್ಲರಿಗಳ ಹೆಸರುಗಳು ಮತ್ತು ವಸ್ತುಗಳ ಹೆಸರುಗಳನ್ನು ಸಹ ನೆನಪಿಡಿ.